Hi hello guys, good morning, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇವತ್ತು ಬೆಳಿಗ್ಗೆನೇ ಎಲ್ಲ ಸವಾರಿ ಸವಾರಿ ಹೊರಟಿದೆ ಅಂತ ನೋಡ್ತಾ ಇದ್ದೀರಾ? ಎಸ್ ಗೈಸ್, ಇವತ್ತು ನಾವು ಹೊಲ್ದಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹೋಗ್ತಾ ದಾರಿಲೇ ನಮ್ಮ ಅಂಗಡಿ, ಅಲ್ಲಿಗೆ ಹೋಗ್ಬಿಟ್ಟು ನಾನು ನಮ್ಮ ಮನೆಯವರು ನಮ್ಮಮ್ಮ ಹೋಗ್ತಾ ಇದ್ದೀವಿ. ಹೇಮಂತ್ ಏನು ಬರ್ತಾಯಿಲ್ಲ, ಅವ್ನ ಕಾಲು ಗಾಯ ಆಗಿರೋದ್ರಿಂದ.
ಯಾಕ ಊಟ ಮಾಡಿದೆ?
ಅಪ್ಪ ಹೇಮಂತ ಅಂಗಡಿ ಹತ್ರನೇ ಇರ್ತಾರೆ. ನಮ್ಮ ದೊಡ್ಡಮ್ಮ ನೋಡ್ರಿ ಎಮ್ಮೆ ಮೇಯಿಸ್ತಾ ಐತೆ, ಅವರೇ ಎಮ್ಮೆ ಹೊಡ್ಕೊಂಡು ಮೇಯ್ಸಕ್ಕೆ ಹೋಗ್ತಾ ಇದ್ದಾರೆ ಅವರು ಹೊಲ್ದ ಹತ್ರನೇ.
ಎಲ್ಲಿಗೆ ಹೊರಟೆ? ಹಾಂ, ಎಲ್ಲಿಗೆ ಹೊರಟೆ ಹೇಳು? ಊಟ ಮಾಡ್ದಾ? ಏನು ಊಟ? ಹಾಂ, ನೋಡಿ ಬೆಂಗಳೂರಾಗಿರೋರೆಲ್ಲ ನೋಡ್ತಾರೆ ನಿನ್ನ. ಹ್ಞೂ ನೋಡು, ಎಮ್ಮಗೌಡನು ತೋರಿಸ್ತೀನಿ. ಏನು ಕೆಲಸ ಬಾಯ್ತಾಯಿ? ಹ್ಞೂ.
ಹಾಗೆ ಸುಮ್ಮನೆ ನಮ್ಮ ಮನೆಯವರು ನಮ್ಮ ದೊಡ್ಡಮ್ಮನ ಹತ್ರ ಮಾತಾಡ್ತಾಯಿದ್ರು. ಅಷ್ಟರಲ್ಲಿ ಇವ್ರು ಬಂದರು. ಅಂದರೆ ನಮ್ಮ ಹಳ್ಳಿ ಕಡೆ ಮಿನಿ ಬಜಾರ್ ಥರ ಇದು, ಎಲ್ಲ ಐಟಮು ಸಿಗುತ್ತೆ ಇವ್ರ ಹತ್ರ. ಅಂದರೆ ಚಿಕ್ಕ ಪುಟ್ಟ ಐಟಮು, ದೊಡ್ಡ ದೊಡ್ಡದೇನಲ್ಲ, ಈ ಮನೆಗೆ ಬೇಕಾಗಿರೋಂತಹ ಚಿಕ್ಕ ಪುಟ್ಟ ಐಟಮ್ ಎಲ್ಲ ಸಿಗುತ್ತೆ. ನಾನಂತೂ ಈ ಥರ ಗಾಡಿ ಬಂದರೆ ಪ್ರತಿ ಸಲ ತೊಗೊಂಡಿಲ್ಲ ಅಂದರೂ ನಿಲ್ಲಿಸಿ ಏನು ಹೊಸ್ದಾಗಿದೆ ಅಂತ ನೋಡ್ತೀನಿ ಗೈಸ್. ನಾನು ಅಂತಲ್ಲ, ನಮ್ಮಮ್ಮ, ಈ ಊರಲ್ಲಿರೋ ಹೆಣ್ಮಕ್ಳೆಲ್ಲ ಅಷ್ಟೇ, ಊರ ಹತ್ರಕ್ಕೆ ಬಂದರೆ ಎಲ್ಲ ನೋಡ್ತಾರಲ್ವ, ಆ ಥರ ನಾವು ನೋಡಿ ತೊಗೊಂಡ್ವಿ. ಸುಮ್ಮನೆ ಏನು ಸುಮ್ಮನಾಗಲಿಲ್ಲ. ತೊಗೊಂಡಾದಮೇಲೆ ಇನ್ನು ಹೊಲದಲ್ಲಿ ಸೊಪ್ಪೇನಾದರೂ ಇದೆಯಾ ಅಂತ ಹೇಳಿ ಹೋಗ್ತಾಯಿದ್ದೀವಿ ಗೈಸ್. ಸಾಂಬಾರ್ಗೆ ಏನಾದರೂ ಸೊಪ್ಪು ಕಿತ್ಕೊಬರೋಣ ಅಂತೇಳಿ. ಇದು ಆಶ್ರಮ ನಿಮಗೆ ತೋರಿಸಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ, ಏನೋ ಫಂಕ್ಷನ್ ಆಯಿತು, ಗುರು ವಂದನಾ ಕಾರ್ಯಕ್ರಮ ಮಾಡಿದ್ದು ಗುರು ಪೌರ್ಣಮಿ ದಿವಸ, ಇದೇ ಆಶ್ರಮದ ಹತ್ರ. ಅಲ್ಲಿಂದನೇ ಹೋಗೋದು ನಮ್ಮ ಬಾವಿ ಹತ್ರ. ಅದಕ್ಕೆ ನಾನು ಅಮ್ಮ ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ ಗೈಸ್. ಈ ಥರ ಊರಲ್ಲಿ ನಡ್ಕೊಂಡು ಹೋಗೋದೇ ಒಂಥರ ಚಂದ ಗೈಸ್. ಎಲ್ಲ ನೋಡಿಕೊಂಡು ಹೊಲ, ಆಮೇಲೆ ಏನಾದರೂ ಬೆಳೆ ಬೆಳೆದಿರ್ತಾರಲ್ಲ ಅದು, ಕೆರೆ. ಇದು ನಮ್ಮೂರು ಕೆರೆ ಗೈಸ್. ಆವಾಗ ನಾವು ಇದ್ದಾಗ ಇಷ್ಟು ಗುಂಡಿ ಇರಲಿಲ್ಲ, ಗುಂಡಿ ಎಲ್ಲ ಇದ್ವು ಬಟ್ ಇಷ್ಟೊಂದು ಇರಲಿಲ್ಲ. ಈಗೆಲ್ಲ ಮಣ್ಣು ತೋಟಕ್ಕೆ ಒಡ್ಸಿ ಒಡ್ಸಿ ಕೆರೆ ಫುಲ್ ಗುದ್ರ ಗುದ್ರನೇ ಆಗೋಗ್ಬಿಟ್ಟೈತೆ. ಎಲ್ಲೂ ಗ್ಯಾಪೇ ಇಲ್ಲ, ಅಷ್ಟು ಗುಂಡಿ ಇದ್ದಾವೆ. ಹಾಗೆ ಇಲ್ಲಿ ಬರ್ತಾ ಒಬ್ಬರು ಬೂದುಗುಂಬಳಕಾಯಿ ಹಾಕಿದ್ರು ಗೈಸ್ ಅಡಿಕೆ ಗಿಡದಲ್ಲೇ. ಅವು ಕಿತ್ತೇ ಇಲ್ಲ, ಎಷ್ಟೆಷ್ಟು ದೊಡ್ಡವಿದ್ದಾವೆ, ಅವಕ್ಕೆ ರೇಟ್ ಇಲ್ಲ ಅಂತ ಹೇಳಿ ಅವರು ಕಿತ್ತಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದಾರೆ. ಹಾಗೆ ಒಣಗ್ಕೊಂಡು ಹೋಗ್ಬೇಕಷ್ಟೇ. ನೋಡಿ ಎಷ್ಟೆಷ್ಟು ದೊಡ್ಡದು. ನಮ್ಮ ಕಡೆ ಇದೆಲ್ಲ ಸಾಂಬಾರೆಲ್ಲ ಮಾಡಲ್ಲ, ಸಿಹಿ ಕುಂಬಳಕಾಯಿ ಅಷ್ಟೇ ಯೂಸ್ ಮಾಡ್ತಾರೆ ಪಾಯಸಕ್ಕೆ. ಇದು ಸಾಂಬಾರಿಗೆಲ್ಲ ಏನು ಯೂಸ್ ಮಾಡಲ್ಲ ನಮ್ಮ ಸೈಡು, ಅದು ರೂಢಿನೂ ಇಲ್ಲ. ಇನ್ನು ನಮ್ಮೂರ ಕೆರೆ ನೋಡಿ ಎಷ್ಟು ಗುಂಡಿ. ಅಲ್ಲಿ ಕರೆಂಟ್ ಕಂಬ ಇರತ್ತಾಗ ಮಾತ್ರನೇ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದಾರೆ, ಸುತ್ತೂರದು ಒಗ್ದಾರೆ ಅಲ್ಲೂ.
ಎಷ್ಟು ಮ ಕೆರೆಯಿಂದ ಮಣ್ಣು ತೋಟಗಳು ಹೊಡಿಯೋಕ್ಕೆ ಅಂತೇಳಿ ಹಿಂಗೆಲ್ಲ ಮಾಡಿದ್ದಾರೆ. ಅದನ್ನೇ ನಾವು ನೋಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮಮ್ಮ ಅದೇ ಮಾತಾಡ್ತಿದ್ದು, ಲೈಟ್ ಕಂಬ ಇರತ್ತಾಗೆ ಸ್ವಲ್ಪ ಬಿಟ್ಟಾರೆ, ಇನ್ನು ಎಲ್ಲ ಕಡೆನೂ ಫುಲ್ಲು ಗುದ್ರಾ ಎಷ್ಟೊಂದು ಗುಂಡಿ ಆಗಿದ್ದಾವೆ ಅಂತ ಮಾತಾಡ್ತಾ ಹೋಗ್ತಿದ್ವಿ. ನೋಡ್ರಿ, ತೋರಿಸ್ತೀನಿ ನಿಮಗೆ ಯಾವ ಥರ ಬಿಟ್ಟಿದ್ದಾರೆ ಶೇಪಲ್ಲಿ ಲೈಟ್ ಕಂಬತ್ತಾಗೆ ಅಂತೇಳಿ. ಏನೂ ಮಾಡೋಕ್ಕಾಗಲ್ಲ, ತೋಟಕ್ಕೂ ಮಣ್ಣು ಬೇಕು ಅಂದರೆ ಇನ್ನೆಲ್ಲೂ ಸಿಗಲ್ಲ, ಕೆರೆ ಮಣ್ಣೇ ಹಾಕಬೇಕಾಗತ್ತೆ. ಇನ್ನು ನಾನು ನಮ್ಮನೆಯವ್ರ ಮುಂದೆ ಹೋದ್ವಿ. ನಮ್ಮಮ್ಮ ಸರ್ಕಸ್ ಮಾಡ್ತಾರೆ ಗೈಸ್, ಯಾವುದಾದ್ರೂ ಉಬ್ಬು ತಗ್ಗು ಇಳಿಯೋಕ್ಕೆ ಅವ್ರಿಗೆ ಮಂಡಿ ನೋವು ಸ್ವಲ್ಪ, ಅದಕ್ಕೋಸ್ಕರ. ಇಲ್ಲಿ ಕಡಲೆ ಬೀಜ ಎಲ್ಲ ಹಾಕಿದ್ದಾರೆ ಗೈಸ್. ಆಲ್ರೆಡಿ ಮುಂಚೆ ಹಾಕಿರೋವೆಲ್ಲ ದೊಡ್ಡವಾಗ್ಯವೆ, ಇವು ರೀಸೆಂಟಾಗಿ ಹಾಕಿರೋದು. ಎಡೆ ಒಡೆದು ಕಳೆ ತೆಗಿಯೋ ಮೂಮೆಂಟ್ ಇದು. ನೋಡಿ ಎಷ್ಟು ಚೆನ್ನಾಗಿ ಹುಟ್ಟಿದ್ದಾವೆ. ಅಂದರೆ ಸ್ವಲ್ಪ ಎಲ್ಲ ಖಾಲಿ ಖಾಲಿ ಪ್ಲೇಸ್, ನಮ್ಮ ಕಡೆ ಅಂಗ್ಲಾಗಿದ್ದಾವೆ ಅಂತ ಹೇಳ್ತಾರೆ. ಅದೇ ಥರ ಒಂದೊಂದು ಹುಟ್ತವೆ, ಒಂದೊಂದು ಹುಟ್ಟೋದಿಲ್ಲ. ದೂರದಿಂದ ನೋಡಿದ್ರೆ ಚೆನ್ನಾಗೇ ಕಾಣಿಸುತ್ತೆ, ಹತ್ರದಿಂದ ಬಂದರೆ ಗ್ಯಾಪ್ ಎಲ್ಲ ತುಂಬ ಕಾಣಿಸುತ್ತೆ. ನಾವು ಅವಾಗೆಲ್ಲ ಚಿಕ್ಕ ಹುಡುಗರು ಇದ್ದಾಗ ಕಡಲೆ ಬೀಜ ಹಾಕೋದಾಗಲಿ, ಕಳೆ ತೆಗಿಯೋದಾಗಲಿ, ಏನಾದರೂ ಹೊಲ್ದಲ್ಲಿ ಕೆಲಸ ಇದ್ದರೆ ಬೆಳಿಗ್ಗೆನೇ ಬುತ್ತಿ ತೊಗೊಂಡು ಓಡ್ತಿದ್ವಿ ಗೈಸ್. ಈಗ ಅದೆಲ್ಲ ನೆನಪಲ್ಲಿ ಅಷ್ಟೇ ಉಳ್ಕೊಂಡಿದೆ. ನಾವು ಮೇಯ್ನ್ ರೋಡಲ್ಲಿ ಹೋಗಿದ್ದಿದ್ರೆ ಈ ಥರ ಎಲ್ಲ ದಿನ್ನೆ ದಿಬ್ಬ ಅಂತ ಹೋಗಿರೋದ್ರಿಂದ ಉಬ್ಬು ತಗ್ಗು ಹತ್ತಿಳಿಯೋದು. ಮೇಯ್ನ್ ರೋಡಲ್ಲಿ ರೋಡ್ ಚೆನ್ನಾಗೇ ಇದೆ, ನಾವು ದೂರ ಆಗುತ್ತೆ ಅಂತೇಳಿ ಈ ಕಡೆಯಿಂದ ಬಂದಿದ್ದು. ಅದಕ್ಕೆ ಬದಗಳು ಎಲ್ಲ ಹತ್ತಿ ಹತ್ತಿ ಇಳಿದು ಹೋಗ್ತಾಯಿದ್ದೀವಿ. ನಮ್ಮಮ್ಮ ಸರ್ಕಸ್ ಮಾಡ್ಕೊಂಡು ಹೆಂಗೆಂಗೋ ಬೇಗ ಹೋದರು. ಇದು ನಮ್ಮ ಹೊಲದ ಪಕ್ಕದಲ್ಲೇ ನಮ್ಮ ದೊಡ್ಡಪ್ಪರ್ದೇನೆ. ನೋಡಿ, ಅಡಿಕೆ ಗಿಡ ಒಂದು ಸಾಲು ಇಟ್ಟಿದ್ದಾರೆ, ಆದರೂ ಸೆಂಟ್ರಲ್ಲಿ ಯಾಕೆ ಗ್ಯಾಪ್ ಬಿಡಬೇಕು ಅಂತ ಹೇಳಿ ಹತ್ತಿ ಹತ್ತಿನೂ ಹಾಕಿದ್ದಾರೆ ಗೈಸ್. ಸೆಂಟ್ರಲ್ಲಿ ಗ್ಯಾಪ್ ಇರುತ್ತೆ, ಹೆಂಗೂ ನೀರು ಹೋದೇ ಹೋಗ್ತವೆ, ಡ್ರಿಪ್ ಮಾಡಿಸಿದ್ದಾರೆ, ಹೆಂಗೂ ನೀರು ಹೋಗ್ತಾವಲ್ಲ ಅಂತ ಹೇಳಿ ಹತ್ತಿ ಹಾಕಿ ಏನು ಪ್ಲ್ಯಾನ್ ಮಾಡಿದ್ದಾರೆ. ಹಿಂಗೆ ಒನ್ ಟು ಡಬಲ್ ತೆಗೆಯೋದೆ ಅಂದರೆ ಹಿಂಗೆ ಇರುತ್ತೆ. ಅಡಿಕೆದೇನು ಬರಲ್ಲ ಬಿಡ್ರಿ ಇಷ್ಟು ಬೇಗ, ಇನ್ನೂ ಅವು ಚಿಕ್ಕ ಗಿಡ, ಆದರೂ ಖಾಲಿ ಪ್ಲೇಸಲ್ಲಿ ಹತ್ತಿನಾದರೂ ಬೆಳ್ಕೊಬೋದಲ್ಲ ಅಂತ ಬೆಳೀತಾ ಇದ್ದಾರೆ. ಇನ್ನು ಇದು ನಮ್ಮ ದೊಡ್ಡಪ್ಪ ಅವ್ರದ್ದು, ನಮ್ಮ ಅಪ್ಪ ಅವರ ಎರಡನೇ ಅಣ್ಣ ಅವ್ರದ್ದು ತೋಟ. ಫುಲ್ಲು ಎಲೆ ಬಳ್ಳಿ ಹಾಕಿದ್ರು, ಯಾಕೋ ಎಲೆ ಬಳ್ಳಿನೂ ಇಲ್ಲ, ಹೋಗಿದೆ ಅನಿಸುತ್ತೆ. ಅದನ್ನೇ ನೋಡ್ತಾ ಮಾತಾಡ್ತಾ ಹೋಗ್ತೀವಿ. ನಮ್ಮಮ್ಮ ತುಂಬ ದಿನ ಆದಮೇಲೆ ನಮ್ಮ ಹೊಲ್ದಾಗ ಬರ್ತಾ ಇರೋದು ಗೈಸ್. ಊರಲ್ಲೇ ಇದ್ರೂ ಅಂಗಡಿ ಮನೆ ಅಂಗಡಿ ಮನೆ ಅಂತ ಸುಮ್ಮನಾಗಿದ್ರು. ಇವತ್ತು ನಮಗೋಸ್ಕರ ಮನೆ ಹತ್ರ ಬೇಜಾರಾಗುತ್ತೆ ಅಂದಿದ್ದಕ್ಕೆ ಅವರು ಬನ್ನಿ ನಾವು ಹೋಗಿ ಬರೋಣ ಅಂತೇಳಿ ಫಸ್ಟ್ ಟೈಮು ತುಂಬ ದಿನ ಆದಮೇಲೆ ಬಂದಿರೋದು. ಅಂದರೆ ನಾವು ಹುಣ್ಸೆ ಮರ ಎಲ್ಲ ಇಕ್ಕಿದ್ವಿ, ಅವನ್ನ ಕೀಳ್ಸ್ದಾಗೂ ಬಂದಿರಲಿಲ್ಲ, ಅಸಲು ಬಂದೇ ಇರಲಿಲ್ಲ. ತುಂಬ ವರ್ಷಗಳೇ ಆಗಿತ್ತು ನಮ್ಮಮ್ಮ ಬಂದು, ಇವತ್ತು ಬಂದಿದ್ದಾರೆ. ಹಾಗೆ ಇದು ಒಂದು ಮರ ನಿಮಗೆಲ್ಲ ಗೊತ್ತಿರ್ಬೋದು ಅನಿಸುತ್ತೆ ಗೈಸ್, ಇದು ಸ್ಟಾರ್ ಫ್ರೂಟ್ ಥರನೇ, ಬಟ್ ಸ್ಟಾರ್ ಫ್ರೂಟ್ ಗಿಡ ಅಲ್ಲ ಇದು, ಕೂಡು ಮರ ಅಂತ ಹೇಳ್ತಾರೆ ಇದಕ್ಕೆ. ಇದ್ರ ರಿಯಲ್ ನೇಮ್ ನನಗೂ ಗೊತ್ತಿಲ್ಲ, ಬಟ್ ಎಲ್ಲ ಕೂಡು ಮರ ಕೂಡು ಮರ ಅನ್ನೋದಕ್ಕೆ ನಮಗೂ ಅದೇ ಗೊತ್ತು. ಏನಾದರೂ ನಮಗೆ ಆ ಚಕ್ಕೆ ಬೇಕು ಅಂತ ಹೇಳಿದ್ರೆ ಕೆತ್ಕೊಂಡು ಹೋದರೆ ನೈಟ್ ಇವತ್ತು ಕೆತ್ತಿದ್ರೆ ಗೈಸ್ ಅದು ಬರ್ತಾ ಬರ್ತಾ ಡೇ ಬೈ ಡೇ ಅದು ಫುಲ್ ಕೂಡ್ಕೊಂಬಿಡುತ್ತಂತೆ. ನೋಡಿ ಎಷ್ಟು ಜನ ಕೆತ್ತಿದ್ದಾರೆ ಇಲ್ಲಿ. ಏನಾದರೂ ಕೈ ಕಾಲು ಮುರಿದಾಗಲಿ ಅದಕ್ಕೆ ಏನೋ ರಸ ಕುಡಿಸೋದು ಅಥವಾ ಏನೋ ಮಾಡ್ತಾರೆ ದೆಬ್ಬೆಯಲ್ಲಿ ಏನೋನೋ, ಬಟ್ ಅದನ್ನು ನಾವು ಕೆತ್ತಿದರೆ ಡೇ ಬೈ ಡೇ ಅದು ಕೂಡ್ಕೊಳ್ಳುತ್ತೆ. ನಮ್ಮ ಚರ್ಮ ಹೆಂಗೆ ಗಾಯ ಆದಾಗ ಕೂಡ್ಕೊಳ್ಳುತ್ತೋ ಅದೇ ಥರ ಆ ಚಕ್ಕೆಲೂ ಕೂಡ್ಕೊಂಬಿಡುತ್ತಂತೆ. ಅದಕ್ಕೆ ಇದನ್ನು ಕೂಡ್ಮರ ಅಂತ ಕರೀತಾರೆ. ನಾನು ಫಸ್ಟ್ ನೋಡಿದ ತಕ್ಷಣ ಅದರಲ್ಲಿ ಕಾಯಿ ಇರೋ ನೋಡಿ ಸ್ಟಾರ್ ಫ್ರೂಟ್ ಗಿಡ ಏನೋ ಅಂದ್ಕೊಂಡಿದ್ದೆ, ಬಟ್ ಅದು ತಿನ್ನೋದಲ್ವಂತೆ, ಸ್ಟಾರ್ ಫ್ರೂಟ್ ಅಲ್ಲ ಅಂತ ಹೇಳಿದರು. ನೋಡೋಕೆ ಅದೇ ಥರ, ಬಟ್ ಇದಕ್ಕಿಂತ ದೊಡ್ಡ ದೊಡ್ಡದಾಗಿ ಬರುತ್ತೆ ಸ್ಟಾರ್ ಫ್ರೂಟು, ಇಷ್ಟು ಚಿಕ್ಕದಾಗಿರಲ್ಲ, ದೊಡ್ಡದಾಗಿರುತ್ತೆ. ಇನ್ನು ಇದನ್ನು ನೋಡಿಕೊಂಡು ನಮ್ಮ ಹೊಲ್ದಾಗ ಬಂದ್ವಿ. ಹುಣಸೆ ಮರ ಎಲ್ಲ ಕೀಳ್ಸಿದ್ವಲ್ಲ, ಎಲ್ಲ ಬೇರು ಎಲ್ಲ ಹಂಗೆ ಬಿದ್ದಿದ್ದಾವೆ ಗೈಸ್, ಎಲ್ಲಂದ್ರಲ್ಲೇ ಕ್ಲೀನ್ ಮಾಡಿಸ್ಬೇಕು. ಇನ್ನೂ ಹೊಲ ಅಚ್ಚುಕಟ್ಟು ಮಾಡಿಸಿಲ್ಲ. ಎಷ್ಟು ತುಂಬ್ದಂಗೆ ಇತ್ತು ನಮ್ಮದು ನೋಡೋಕ್ಕೆ ಹೊಲ, ಹುಣಸೆ ಮರ ಎಲ್ಲ ಇದ್ದಿದ್ದರಿಂದ. ಬಟ್ ಇವಾಗ ಫುಲ್ ಬೈಲಾಗ್ಬಿಟ್ಟಿದೆ, ಒಂದು ಗಿಡ ಬಿಟ್ಟಿಲ್ಲ, ಎಲ್ಲ ಗಿಡನೂ ಕೀಳ್ಸಿದ್ವಿ. ಅದಕ್ಕೆ ಫುಲ್ ಖಾಲಿ ಖಾಲಿ ಕಾಣಿಸ್ತಾ ಇತ್ತು. ನಮ್ಮಮ್ಮ ಬಂದು ಕೂತ್ಕೊಂಡು ಸ್ವಲ್ಪ ಹೊತ್ತು ನೋಡ್ತಾ ಇದ್ದಾರೆ, ಹೆಂಗೈತಪ್ಪ ನಮ್ಮದು ಹೊಲ, ಯಾವಾಗ ಕ್ಲೀನ್ ಆಗುತ್ತೋ, ಯಾವಾಗ ಅಚ್ಚುಕಟ್ಟು ಮಾಡಿಸ್ತೀವೋ ಅಂತ ಹೇಳಿ ನೋಡ್ತಾ ಇದ್ದಾರೆ. ನಮ್ಮ ಮನೆಯವ್ರು ಇಲ್ಲೇನು ಕೂತ್ಕೊಂಡಿದ್ದೀರಾ, ಬನ್ನಿ ಅಲ್ಲಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಹಳ್ಳಿ ಮರ ಬೇವಿನ ಮರ ಅಂತ ಇದೆ. ಮುಂಚೆ ಆದರೆ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ತಾಯಿದ್ರು, ಹಳ್ಳಿ ಮರ ಬೇವಿನ ಮರಕ್ಕೆಲ್ಲ ಮಾಡ್ತಾರಲ್ಲ ಆ ಥರ ನಮ್ಮ ತಾತ ಅವರಿದ್ದಾಗ. ಈಗ ಅಷ್ಟೊಂದಿಲ್ಲ ಗೈಸ್, ಈಗೆಲ್ಲ ಏನು ಇಲ್ಲಿವರೆಗೂ ಪೂಜೆಗೆಲ್ಲ ಏನು ಬರಲ್ಲ, ಊರಲ್ಲೇ ಇರ್ತವೆ. ಇದು ನಮ್ಮದು ಬಾವಿ ನೋಡಿ, ನೀರೆಲ್ಲ ತುಂಬಿದ್ದಾವೆ. ಮಳೆಗಾಲದಲ್ಲೂ ಇರುತ್ತೆ, ಬಿಸಿಲುಗಾಲದಲ್ಲೂ ಇರುತ್ತೆ. ನೀರು ಏನು ಖಾಲಿ ಆಗಿಲ್ಲ ಸದ್ಯಕ್ಕೆ, ನೀರು ಯಾವಾಗಲೂ ಇದ್ದೇ ಇರ್ತವೆ. ಇದೆ ನೋಡಿ ಹಳ್ಳಿ ಮರ, ತುಂಬ ದೊಡ್ಡದಾಗಿತ್ತು ಗೈಸ್. ಅದನ್ನು ಕಡಿದು ಕಡಿದು ಸ್ವಲ್ಪ ಚಿಕ್ಕದಾಗಿ ಕಾಣ್ತಾಯಿತ್ತು ಅಷ್ಟೇ. ಅಳ್ಕೊಂಡಿತ್ತು ಹೊಲ ತುಂಬ ಅಳ್ಕೊಂಡ್ರೆ ಏನು ಬೆಳೆ ಬೆಳೆಯೋಕ್ಕಾಗಲ್ಲ ಅಂತ ಹೇಳಿ ನಾವೇ ಕಟ್ಸಿದ್ದು. ಇನ್ನು ನಮ್ಮಪ್ಪ ಒಂದೇ ಒಂದು ಬಾಳೆ ಗಿಡ ಇಟ್ಟಿದ್ದರು, ಅಂದರೆ ಟೈಮ್ ಚೆನ್ನಾಗಿದೆ ಅಂತೇಳಿ ಅವತ್ತು ಇಟ್ಟಿದ್ರಂತೆ. ಯಾವಾಗಲಾದರೂ ಬಂದಂಗೆಲ್ಲ ನೀರು ಹುಯ್ತಾಯಿದ್ರು ಅದಕ್ಕೆ. ಇವತ್ತು ನಾವು ಬಂದಿದ್ವಲ್ಲ, ಬಿಂದಿಗೆನೂ ಇಲ್ಲೇ ಇತ್ತು. ನಮ್ಮ ಮನೆಯವರು ನೀರು ಹುಯ್ಯೋಕ್ಕೆ ಅಂತೇಳಿ ಹೋಗಿದ್ದಾರೆ ನೀರು ತುಂಬ್ಕೊಬರೋಕ್ಕೆ. ಇದಕ್ಕೆ ಸ್ಟೆಪ್ಸ್ ಎಲ್ಲ ಏನಿಲ್ಲ ಗೈಸ್, ಒಂಥರ ಇಳಜರಿ ಥರ, ಸುಮ್ಮನೆ ನಡ್ಕೊಂಡು ಹೋಗೋದು ಹಾಗೇನೆ. ಕಪ್ಪೆ ಎಲ್ಲ ಎಷ್ಟೆಷ್ಟು ದಪ್ಪ ಇರೋವಿದಾವೋ. ಈ ಬಾವಿ ಅಂದರೆ ಹೀಗೇನೆ. ಇದರಲ್ಲೆಲ್ಲ ಸ್ವಿಮ್ಮಿಂಗ್ ಮಾಡ್ತಿದ್ರು, ಬಟ್ ಇವಾಗ ನೀರು ಚೆನ್ನಾಗಿಲ್ಲ ಅಂತೇಳಿ ಯಾರೂ ಬರಲ್ಲ ಸ್ವಿಮ್ಮಿಂಗಿಗೆ. ಫ್ರೆಶ್ ನೀರಿದ್ದರೆ ಬರ್ತಾರೆ, ಇದು ತುಂಬ ಹಳೆ ನೀರು.
ಇವನ್ ಮ್ಯಾಕ್ ಹೊಡೆದು ಹೊಸ್ದಾಗಿ ನೀರು ಒರ್ತ್ಕೊಂಡ್ರೆ ಎಲ್ಲರೂ ಈಜಾಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಈ ಈ ನೀರಲ್ಲಿ ಈಜಾಡ್ಬಿಟ್ರೆ ಅಷ್ಟೇ ಹುಷಾರು ತಪ್ಪಿಬಿಡ್ತಾರೆ, ಅದಕ್ಕೋಸ್ಕರ ಯಾರೂ ಬರಲ್ಲ. ನನ್ನ ಮನೆಯವ್ರು ನೋಡಿ ನೀರು ಒಯ್ತಾ ಇದ್ದಾರೆ. ಒಂದೇ ಒಂದು ಗಿಡ ಇಟ್ಟಿದ್ರು, ಬಾಳೆ ಗಿಡ. ಅದು ತುಂಬ ದೊಡ್ಡದೇ ತಂದಿಟ್ಟಿದ್ದಾರೆ, ಚಿಕ್ಕದು ಇಕ್ಕಿದ್ರೆ ಚೆನ್ನಾಗಿರ್ತಿತ್ತು ಅನಿಸ್ತು. ಬಟ್ ಅದೇ ಚೆನ್ನಾಗಿದೆ ಚಿಗುರುಕೊಂಡು, ಅದಕ್ಕೆ ಉಯ್ತಾ ಇದ್ದಾರೆ ನಮ್ಮ ಮನೆಯವ್ರು ತಂದು. ಒಂದೆರಡು ಬಿಂದಿಗೆ ಒಯ್ದರೆ ಸಾಕು. ಟೂ ಡೇಸ್ ಒನ್ಸ್ ಬಂದುಬಿಟ್ಟು ನಮ್ಮಪ್ಪ ನೀರು ಹಾಕ್ತಾರೆ. ಇನ್ನು ಇದೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡಿದ್ದೀವಿ ನಾವು ಎಲ್ಲ ತುಂಬ ದಿನ ಆದಮೇಲೆ ಬಂದಿರೋದಕ್ಕೆ ಮಾತಾಡಿಕೊಂಡು. ಇದೆಲ್ಲ ಯಾವಾಗ ಕ್ಲೀನಾಗಿ ಯಾವಾಗ ಫಸ್ಲಿಕ್ತೀವೋ ಅಂತೇಳಿ ಹೇಳ್ತಾಯಿದ್ರು ನಮ್ಮಮ್ಮ. ಆಗುತ್ತೆ, ಅದಾಗದೆ ಟೈಮ್ ಬರಬೇಕಷ್ಟೆ. ಯಾವುದೇ ಕೆಲಸ ಮಾಡಬೇಕಂದ್ರೂ ಟೈಮ್ ಬರಬೇಕು. ನಾವು ಎಷ್ಟೇ ಫೋರ್ಸ್ ಮಾಡಿದರೂ ಯಾವುದೇ ಕೆಲಸ ಆಗಲಿ ಆಗಲ್ಲ ಗೈಸ್. ಅದಾಗದು ಟೈಮ್ ಬಂದಾಗ ನಾವು ಬೇಡ ಅಂತ ಸುಮ್ಮನೆ ಕುತ್ಕೊಂಡ್ರೂ ಹಾಗೆ ಆಗುತ್ತೆ. ಹಾಗೆ ಹೇಳ್ತಾ ಮುಂದಕ್ಕೆ ಬಂದ್ವಿ. ಇಲ್ಲಿ ನಮ್ಮ ಹೊಲದ ಪಕ್ಕದಲ್ಲೇ ಒಂಥರ ಎಲ್ಲ ಫ್ರೂಟ್ಸ್ ಗಿಡನೂ ಹಾಕಿದ್ದಾರೆ. ಇಲ್ಲಿ ನೇರಳು ಮರ ತುಂಬ ಇದ್ವು, ಬಿಡಿಸ್ತಾ ಇದ್ರು ಹಣ್ಣು ಕೂಡ. ಕೂಲರ್ ಬಂದಿದ್ದಾರೆ. ಲೋಡ್ ಲೋಡ್ ಹೋಗುತ್ತೆ ಅನಿಸುತ್ತೆ ಗೈಸ್. ಎಷ್ಟು ಕಾಯಿ ಎಷ್ಟು ಹಣ್ಣು ಇದಾವೆ ಇಲ್ಲಿ, ಬಿಡಿಸ್ತಾ ಇದ್ರು. ಅವ್ರನ್ನೂ ಮಾತಾಡ್ಸ್ಕೊಂಡು ಇನ್ನು ಮೇಲಕ್ಕೆ ಬಂದ್ವಿ. ನಮ್ಮ ಹೊಲದಲ್ಲೇ ಮಳೆ ಶುರು ಆಗೋಯ್ತು. ಚಿಕ್ಕ ಚಿಕ್ಕದಾಗಿ ಹನಿ ಬೀಳ್ತಾಯಿತ್ತು. ಒಂದೇ ಒಂದು ಹುಣಸೆ ಮರದಡಲೆ ನಿಂತ್ಕೊಂಡಿದ್ದೀವಿ. ಸ್ವಲ್ಪ ಹೊತ್ತಷ್ಟೇ, ಒಂದು ಐದು ನಿಮಿಷ ಬಂತಷ್ಟೇ ಮಳೆ, ಏನು ಜಾಸ್ತಿ ಬರಲಿಲ್ಲ. ಮಳೆ ಇನ್ನು ಬಿಟ್ಟಾದಮೇಲೆ ಸೊಪ್ಪು ಕೀಳೋಣ ಅಂತ ಹೇಳಿ ನಮ್ಮ ದೊಡ್ಡಪ್ಪರ ಕಡಲೆ ಗಿಡದಲ್ಲಿತ್ತು ಸೊಪ್ಪು, ಸೊಪ್ಪು ಕೀಳ್ತಾ ಇದ್ದೀವಿ ಗೈಸ್. ಎಲ್ಲ ಯಾವ ಥರ ಹುಡುಕ್ತಾ ಇದ್ದಾರೆ. ಇನ್ನು ನಮ್ಮ ಮನೆಯವ್ರಿಗೆ ಬೇಜಾರಾಗೋದಕ್ಕೆ ಅವರು ಬಂದುಬಿಟ್ಟಿದ್ರು ಸೊಪ್ಪು ಕೀಳೋಣ ಅಂತ ಹೇಳಿ. ಯಾವ ಥರ ಸೊಪ್ಪು ಅಂತ ಹೇಳಿ ಅವ್ರನ್ನ ಅವರೇ ನನಗೆ ತೋರಿಸ್ತಾ ಇದ್ದಾರೆ. ಈ ಥರ ಅಂದರೆ ಇದಲ್ಲ ಅದು ಅಂತ ಹೇಳಿ. ಈ ಕಡಲೆ ಗಿಡದಲ್ಲಿ ಚಿಕ್ಕ ಚಿಕ್ಕದಾಗಿ ಚಿಗುರು ಇರುತ್ತೆ ನೋಡಿ, ಈ ಥರ ಸೊಪ್ಪು ಗೈಸ್. ಬಸ್ಸಾರಾದರೂ ಮಾಡ್ಬೋದು, ಮಸ್ಸೊಪ್ಪಾದರೂ ಮಾಡ್ಬೋದು. ನಾನು ನಮ್ಮಮ್ಮ ಕೀಳ್ತಾ ಇದ್ದೀವಿ. ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಕೀಳೋಷ್ಟರಲ್ಲಿ ಸಾಕು ಬಿಡು ನೀವೇ ಕಿತ್ಕೊಳ್ರಿ ಅಂತೇಳಿ ಸುಮ್ಮನಾಗ್ಬಿಟ್ರು. ನೀವು ಯಾರೆಲ್ಲ ಈ ರೀತಿ ಸೊಪ್ಪು ಕಿತ್ಕೊಬಂದು ಸಾಂಬಾರು ಮಾಡ್ತೀರಾ ಅಂತೇಳಿ ನನಗೆ ಕಮೆಂಟ್ ಮಾಡಿ ಗೈಸ್. ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಯಾವುದೇ ಔಷಧಿ ಏನೇ ಒಂದು ಕೆಮಿಕಲ್ ಇಲ್ದಿರ ಬೆಳೆಯುವಂತಹ ಸೊಪ್ಪಿದು. ಇದರಿಂದ ಆರೋಗ್ಯಕ್ಕೆ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದ್ದಾವೆ. ನೀವು ಇದು ಸಾಧ್ಯ ಆದಷ್ಟು ಈ ಥರ ಸೊಪ್ಪು ತರಕಾರಿ ತಿನ್ನೋಕ್ಕೆ ಟ್ರೈ ಮಾಡಿ. ಹಾಗೆ ಇದೆಲ್ಲ ಇದು ಏನು ಸೊಪ್ಪು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಗೈಸ್. ಬಸ್ಸಾರು ಮಾಡ್ಬೋದು, ಹಾ ಮಸೊಪ್ಪು ಮಾಡ್ಬೋದು. ಹಾಗೆ ಗೈಸ್, ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿ ಹಾಗೆ ಕಮೆಂಟ್ ಮಾಡಿ ಗೈಸ್. ಇದು ನಮ್ಮ ದೊಡ್ಡಪ್ಪರ ತೋಟ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬಂದಿದ್ವಿ. ಎಳ್ನೀರು ಕೀಳೋಣ ಅಂತ ಬಂದ್ವಿ ಗೈಸ್. ಎಳ್ನೀರಂತೂ ಒಂದು ಇರಲಿಲ್ಲ.
ಎಲ್ಲ ಕಾಯೇ ಇದ್ದಿದ್ದು. ಅದಕ್ಕೋಸ್ಕರ ಹೇಮಂತ್ ಬಂದ ಅಷ್ಟರಲ್ಲಿ ಮನೆ ಕಡೆ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮನ ಆಲ್ರೆಡಿ ಡ್ರಾಪ್ ಮಾಡಿಬಿಟ್ಟು ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಾನೆ. ಅಲ್ಲಿಂದ ಬಂದಿದ್ದು ನಾವು ಉದ್ಗೂರಿಗೆ. ಇಲ್ಲಿ ಇವರು ಗಂಡು ಗಿಡ ಕೀಳ್ತಾಯಿದ್ರು, ಹತ್ತಿ ಗಿಡ ಹಾಕಿದ್ರು ನಮ್ಮ ಆಂಟಿಯವರು. ಜಗಳ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಹುಡುಗರೆಲ್ಲ ಕೆಲಸ ಮಾತ್ರ ಚೆನ್ನಾಗಿ ಮಾಡ್ತಾರೆ. ಎಷ್ಟೇ ಜಗಳ ಮಾಡಲಿ ಕೆಲಸ ಮಾತ್ರ ಸೂಪರಾಗಿ ಮಾಡ್ತಾರೆ. ಗಂಡು ಗಿಡ ಹೇಗೆ ಗೊತ್ತಾಗುತ್ತೆ ಇದು ಗಂಡು ಇದು ಹೆಣ್ಣು ಅಂತ ಹೇಳಿ ಆಟ ಆಡಿಸ್ತಾ ಇದ್ವಿ ಅವ್ರನ್ನ. ಹೂವು ಕಿತ್ತು ಕಿತ್ತು ನೋಡಿಬಿಟ್ಟು ಗಂಡು ಗಿಡ ನೋಡಿ ಎಷ್ಟೊಂದು ಕಿತ್ತಿದ್ದಾರೆ ಅಂತ ಹೇಳಿ. ಇಷ್ಟು ಗಿಡದಲ್ಲಿ ಗಂಡು ಗಿಡ ಎಲ್ಲ ವೇಸ್ಟ್ ಗೈಸ್, ಕಿತ್ತಾಕ್ಬಿಡ್ಬೇಕು. ಅದು ಅವರು ಬೀಜ ಕೊಡುವಾಗಲೇ ಎರಡು ಮಿಕ್ಸ್ ಕೊಡ್ತಾರಂತೆ, ಸಪ್ರೇಟ್ ಸಪ್ರೇಟ್ ಎಲ್ಲ ಏನು ಕೊಡೋದಿಲ್ಲ. ಎರಡು ಮಿಕ್ಸ್ ಕೊಡೋದ್ರಿಂದ ಹಾಕಿದ ಮೇಲೆ ಕಿತ್ತಾಕ್ತಾರೆ ಗೈಸ್ ಎಲ್ಲ. ನಾನು ಸಪ್ರೇಟ್ ಕೊಡ್ತಾರೆ ಅಂದ್ಕೊಂಡಿದ್ದೆ, ಹಾಗೆಲ್ಲ ಏನು ಕೊಡಲ್ವಂತೆ. ನೋಡಿ ಕಿತ್ತಾಕಿದ ಮೇಲೆ ಎಷ್ಟು ಗಿಡ ವೇಸ್ಟ್ ಆಗಿ ಹೋಗ್ತವೆ ಅಂತೇಳಿ. ಓಕೆ ಗೈಸ್, ಈ ವಿಡಿಯೋಲ್ಗೆ ಎಂಡ್ ಮಾಡ್ತಾಯಿದ್ದೀನಿ.